ಸಾಕು ಪ್ರಾಣಿ ನಾಯಿಗಳನ್ನು ಸಾಕೋರಿಗೆ ಇದು ಮೊದಲೇ ಗೊತ್ತಿರುತ್ತೆ. ಅವು ಮನೆ ಬಾಗಿಲಿನ ಮ್ಯಾಟು, ಅತಿ ಬಂದ ಅತಿಥಿಗಳ ಚಪ್ಪಲಿಗಳನ್ನು ಕಡಿದು ಪುಡಿ ಮಾಡಿಬಿಡುತ್ತೆ. ಇದು ನೋಡಿ, ಹೀಗೇ ನಮ್ಮಲ್ಲಿ ಡಿಂಗಾ ಅಂತ ಹೊಸ ಗೆಳೆಯ ಮಾಡಿದ ಕೆಲಸ ಇದು.
ಇದು ಯಾರು ಹಾಳು ಮಾಡಿದ್ದ? ಹಾಂ ಡಿಂಗ, ಪೂರ್ತಿ ಕೆಟ್ಟ ಬುದ್ಧಿ ಕಲ್ತಿದೆಯಲ್ಲ. ಹಾಂ ಹೇಳು, ಪೂರ್ತಿ ಹಾಳು ಮಾಡಿದ್ಯಾರ ಇದು ನೋಡು. ಹಾಂ ಯಾರು ಹಾಳು ಮಾಡಿದ್ದಲ್ಲ? ಹ್ಞೂ ಹಾಂ ನೋ, ಇದನ್ನು ಮಾಡಬಾರ್ದು, ಇದು ಮಾಡಬಾರ್ದು, ಹಿಂಗೆ ಮಾಡಬಾರ್ದು. ಹ್ಞೂ ಹಿಂಗೆ ಮಾಡಬಾರ್ದು, ಮಾಡಬಾರ್ದು. ಹೇಳ, ಇದು ಮುಟ್ಟಬಾರ್ದು, ಮುಟ್ಟಬಾರ್ದು, ಆಯ್ತಾ? ಹಾಂ ಡಿಂಗ, ಮುಟ್ಟಬಾರ್ದು ಇದು. ಏನು ಹೇಳು? ಇದನ್ನು ಮುಟ್ಟಬಾರ್ದು. ಹೇಯ್ ಚಿಂಗು, ನೋಡಿಲ್ಲಿ, ಇಲ್ಲಿ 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 ಇಲ್ಲ, ಇದನ್ನು ಮುಟ್ಟಬಾರ್ದು, ಇದು ಮುಟ್ಟಬಾರ್ದು, ಮುಟ್ಟಬಾರ್ದು, ಮುಟ್ಟಬಾರ್ದು.
ಮೊನ್ನೆನಷ್ಟೇ ಶಿವಮೊಗ್ಗದಿಂದ ಡಾಗಿಗೆ ಎರಡು ಮ್ಯಾಟ್ ತಂದಿದ್ದೆ, ಎರಡು ಸಾವಿರದ ನಾನ್ನೂರು ರೂಪಾಯಿ.
ಗೊತ್ತಾಯ್ತಾ?
ನೋಡಿ, ಒಂದೇ ರಾತ್ರಿನಲ್ಲಿ ಈ ಡಿಂಗಾ ಅನ್ನೋ ಕಿಲಾಡಿ ನಮ್ಮ ಹಳೆಯ ನಾಯಿ ಚಿಂಗು ಅದಕ್ಕೂ ಕೂಡ ಪ್ರೋತ್ಸಾಹ ಕೊಟ್ಟು ಇಬ್ಬರೂ ಸೇರಿ ಇದನ್ನು ಪುಡಿ ಮಾಡಿದ್ದಾರೆ. ಹಾಗೆ ಬಿಟ್ಟು ನೋಡಿದೆ, ಅದು ಪೂರ್ತಿ ಪುಡಿ ಪುಡಿಯಾಗಿ ಹೋಯಿತು. ಈ ಸಾಕು ಪ್ರಾಣಿಗಳಿಗೂ ನಮಗೂ ಸಂವಹನದ ಕೊರತೆ ಅದು. ಯಾಕಂದರೆ ನಮ್ಮ ಮಾತು ಅವಕ್ಕೆ ಅರ್ಥ ಆಗಲ್ಲ. ಸ ಸಣ್ಣ ಮರಿ ಇರಬೇಕಾದ್ರೆ ಏಳೆಂಟು ತಿಂಗಳ ಒಳಗಡೆ ಇದನ್ನು ಭಾಳ ವೇಗವಾಗಿ ಕಲ್ತು ಬಿಡ್ತದೆ. ಮುಟ್ಟಬೇಡ ಅಂದರೆ ಅದನ್ನು ಮುಟ್ಟಲ್ಲ. ಇವೆಲ್ಲವೂ ದೊಡ್ಡ ನಾಯಿಗಳು, ಹಾಗಾಗಿ ಇವಕ್ಕೆ ನಮ್ಮ ಮಾತುಗಳು ಅರ್ಥ ಆಗಲ್ಲ. ಆದರೆ ಅರ್ಥ ಮಾಡಿಸ್ಲೇಬೇಕು. ಅದಕ್ಕೆ ಹೊಡೆದು ಬಡಿದು ಮಾಡುವಂಥ ಕೆಲಸಗಳು ಉಪಯೋಗಕ್ಕೆ ಬರಲ್ಲ. ನೀವು ಹೊಡೆದ್ರು ಯಾಕೆ ಹೊಡೆದ್ರು ಅಂತ ಅವಕ್ಕೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಅದಕ್ಕೆ ಸಣ್ಣ ತರಬೇತಿನೇ ಮಾಡಬೇಕು, ತೋರಿಸ್ಬೇಕು. ತೋರಿಸ್ಬಿಟ್ಟು ಇದನ್ನು ಕಚ್ಚಬೇಡ, ಕ ಮುಟ್ಟಬೇಡ ಅಂತ ಪದೇ ಪದೇ ಹೇಳಿ ಅವಕ್ಕೆ ಅಭ್ಯಾಸ ಮಾಡಿಸಿ ಈ ಮ್ಯಾಟಿನ ತಂಟೆಗೆ ಬರದಿದ್ದಂಗೆ ಮಾಡಬೇಕು. ಇಲ್ಲದಿದ್ದರೆ ಇನ್ನು ಹೊಸ ಮ್ಯಾಟ್ ತಂದರೆ ಅದರ ಗತಿ ಕೂಡ ಹೀಗೆ ಆಗಿಬಿಡುತ್ತೆ. ಹಾಗಾಗಿ ಭಾಳಷ್ಟು ಮನೆಗಳಲ್ಲಿ ನಾಯಿ ಮರಿಗಳನ್ನು ತಂದು ಸಾಕ್ತಾರೆ. ಅವುಗಳು ಚಪ್ಪಲಿ ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತದೆ, ಇಲ್ಲ ಬಂದು ಅತಿಥಿ ಚಪ್ಪಲಿನ ಎತ್ಕೊಂಡು ಹೋಗ್ಬಿಡ್ತದೆ. ಆ ತಕ್ಷಣ ಅವ್ರು ನಿರ್ಧಾರಕ್ಕೆ ಬಂದುಬಿಡ್ತಾರೆ, ಈ ನಾಯಿ ನಮಗೆ ಬೇಡ, ಬೇರೆ ಕೊಟ್ಬಿಡಿ, ಚಪ್ಪಲಿ ಎತ್ಕೊಂಡು ಹೋಗುತ್ತೆ ಅಂತ. ಹಾಗಂತ ನೀವು ಬೇರೆ ಕಡೆ ಹೋಗಿ ನಂತರ ಬೆಳೆದಾಗ ಅಲ್ಲಿ ಅದು ಚಪ್ಪಲಿನ ಕಡಿಯೋದಿಲ್ಲ, ಚಪ್ಪಲಿನ ಎತ್ಕೊಂಡು ಹೋಗೋದಿಲ್ಲ. ಹೇಗೆ?
ಅವಕ್ಕೆ ಅರ್ಥ ಮಾಡುವಂಥ ಭಾಷೆಯಲ್ಲಿ ನಾವು ಅವಕ್ಕೆ ಹೇಳಿದರೆ ಮಾತ್ರ ಅವಕ್ಕೆ ಗೊತ್ತಾಗತ್ತೆ. ಇದು ಡಿಂಗಾ ಮತ್ತು ಚಿಂಗು ಜೊತೆಗೆ ನಮ್ಮ ಸಂವಹನದ ಕೊರತೆಯಿಂದ ಹೀಗಾಗಿದೆ ಅಷ್ಟೆ.